Hi friends, welcome to Gaman Loka. ಸ್ನೇಹಿತರೆ, ಈ ತಿಂಗಳ ನವೆಂಬರ್ 20ರಂದು ಕಾರ್ತಿಕ ಅಮಾವಾಸ್ಯೆಯೊಂದಿಗೆ ಕಾರ್ತಿಕ ಮಾಸ ಮುಕ್ತಾಯವಾಗುತ್ತದೆ. ನಮ್ಮ ಪುರಾಣಗಳ ಪ್ರಕಾರ ಈ ಕಾರ್ತಿಕ ಮಾಸದ ಕೊನೆಯ ದಿನಕ್ಕೆ ಬಹಳ ಪ್ರಾಮುಖ್ಯತೆ ಇದೆ. ಈ ಕಾರ್ತಿಕ ಮಾಸದ ಒಂದು ತಿಂಗಳು ಮನೆಯಲ್ಲಿ ದೀಪಾರಾಧನೆ ಮಾಡ್ತಿದ್ರು. ಈ ಕಾರ್ತಿಕ ಮಾಸದ ಕೊನೆಯ ದಿನದಂದು ಅಂದರೆ ನವೆಂಬರ್ 20ರಂದು ಭಕ್ತಿ ಶ್ರದ್ಧೆಯಿಂದ ಒಂದು ಸಣ್ಣ ದೀಪವನ್ನು ಹಚ್ಚಿದ್ರೂ ಸಹ ಬಹಳ ಪುಣ್ಯಫಲ ಸಿಗುತ್ತದೆ. ಆದ್ದರಿಂದ ಇಂತಹ ಅದ್ಭುತವಾದ ಕಾರ್ತಿಕ ಅಮಾವಾಸ್ಯೆಯನ್ನು ಎಂದಿಗೂ ಕಳ್ಕೊಳ್ಬೇಡಿ. ಕಾರ್ತಿಕ ಮಾಸದ ಕೊನೆಯ ದಿನದಂದು ಶಿವನನ್ನ ಹೇಗೆ ಪೂಜಿಸಬೇಕು, ನಿಮ್ಮ ಪೂಜೆಗಳಿಗೆ ದ್ವಿಗುಣ ಪುಣ್ಯಫಲ ಪಡೆಯಲು ಯಾವ ದೀಪಗಳನ್ನು ಹಚ್ಚಬೇಕು, ಕಾರ್ತಿಕ ಅಮಾವಾಸ್ಯೆಯ ನಿಯಮಗಳು ಯಾವುವು, ಇಂತಹ ಅನೇಕ ಅದ್ಭುತ ವಿಷಯಗಳನ್ನು ಇಂದಿನ ವಿಡಿಯೋದಲ್ಲಿ ತಿಳಿಯೋಣ. ಹಾಗಾಗಿ ಸ್ನೇಹಿತರೆ, ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಹಾಗೆ ಫ್ರೆಂಡ್ಸ್, ಯಾರೆಲ್ಲ ಇನ್ನು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ. ಈ ತಿಂಗಳ ನವೆಂಬರ್ 20ರಂದು ಗುರುವಾರ ಕಾರ್ತಿಕ ಅಮಾವಾಸ್ಯೆಯೊಂದಿಗೆ ಕಾರ್ತಿಕ ಮಾಸ ಮುಕ್ತಾಯವಾಗುತ್ತದೆ. ಎಲ್ಲ ಅಮಾವಾಸ್ಯೆಗಳಿಗಿಂತ ಕಾರ್ತಿಕ ಅಮಾವಾಸ್ಯೆಗೆ ಬಹಳ ವಿಶೇಷತೆ ಇದೆ. ಕಾರ್ತಿಕ ಮಾಸದ ಕೊನೆಯ ದಿನದಂದು ಮಾಡುವ ಪೂಜೆಗಳಿಗೆ ಇನ್ನೂ ವಿಶೇಷವಾದ ಪುಣ್ಯಫಲ ಸಿಗುತ್ತದೆ. ಆದ್ದರಿಂದ ಪ್ರತಿಯೊಬ್ಬರೂ ಕಡ್ಡಾಯವಾಗಿ ಮನೆಯಲ್ಲಿ ದೀಪಾರಾಧನೆ ಮಾಡಿ, ಶಿವ ದೇವಾಲಯದಲ್ಲಿ ದೀಪಗಳನ್ನು ಹಚ್ಚಿ ಆ ಶಿವನ ಅನುಗ್ರಹವನ್ನು ಸುಲಭವಾಗಿ ಪಡೆಯಿರಿ. ಈ ಕಾರ್ತಿಕ ಅಮಾವಾಸ್ಯೆಯಂದು ಪ್ರತಿಯೊಬ್ಬರೂ ಪುಣ್ಯ ನದಿಗಳಲ್ಲಿ ಸ್ನಾನ ಮಾಡಬೇಕು. ಸ್ನಾನ ಮಾಡಿದರೆ ನಿಮ್ಮನ್ನು ಕಾಡ್ತಿರುವ ಎಲ್ಲ ದೋಷಗಳು ನಿವಾರಣೆಯಾಗ್ತವೆ. ತಿಳಿದೋ ತಿಳಿದೆಯೋ ಮಾಡಿದ ಎಲ್ಲ ಪಾಪಗಳು ನಿವಾರಣೆಯಾಗ್ತವೆ. ಹಾಗೆಯೇ ಸ್ವರ್ಗಲೋಕ ಪ್ರಾಪ್ತಿಯಾಗುತ್ತದೆ ಎಂಬ ನಂಬಿಕೆ ಕೂಡ ಇದೆ. ಆದ್ದರಿಂದ ಪ್ರತಿಯೊಬ್ಬರೂ ನದಿ ಸ್ನಾನ ಮಾಡಲು ಪ್ರಯತ್ನಿಸಿ. ನದಿ ಸ್ನಾನ ಮಾಡಲು ಸಾಧ್ಯವಾಗದವರು ನೀರಿನಲ್ಲಿ ಸ್ವಲ್ಪ ಅರಿಶಿನ ಬೆರೆಸಿ ಪುಣ್ಯ ನದಿಗಳ ಹೆಸರುಗಳನ್ನು ನೆನೆಸ್ಕೊಂಡು ಸ್ನಾನ ಮಾಡಿ. ಹಾಗೆಯೇ ಈ ಅಮಾವಾಸ್ಯೆಯಂದು ಕಡ್ಡಾಯವಾಗಿ ಇಡೀ ಮನೆಯನ್ನು ಉಪ್ಪು ನೀರಿನಿಂದ ಶುದ್ಧೀಕರಿಸಿಕೊಳ್ಳಿ. ಉಪ್ಪು ನೀರಿನಿಂದ ಮನೆಯನ್ನು ಸ್ವಚ್ಛಗೊಳಿಸಿದರೆ ಮನೆಯಲ್ಲಿರುವ ನಕಾರಾತ್ಮಕ ಶಕ್ತಿ ಸಂಪೂರ್ಣವಾಗಿ ನಿವಾರಣೆಯಾಗುತ್ತದೆ. ಹಾಗೆಯೇ ಇಡೀ ಮನೆಗೆ ಅರಿಶಿನ ನೀರನ್ನು ಸಿಂಪಡಿಸಿ. ಇನ್ನು ಮನೆಯ ಹೊಸ್ತಿಲುಗಳಿಗೆ ಅರಿಶಿನ ಹಚ್ಚಿ ಮನೆಯ ಮುಂಬಾಗಿಲನ್ನು ಸುಂದರವಾಗಿ ಅಲಂಕರಿಸಿಕೊಳ್ಳಿ. ಮುಖ್ಯವಾಗಿ ಈ ಕಾರ್ತಿಕ ಅಮಾವಾಸ್ಯೆಯಂದು ಪ್ರತಿಯೊಬ್ಬರೂ ಕಡ್ಡಾಯವಾಗಿ ಸ್ವಸ್ತಿಕ್ ಚಿಹ್ನೆಯನ್ನು ಹಾಕೊಳ್ಳಿ. ಸ್ವಸ್ತಿಕ್ ಚಿಹ್ನೆಯಲ್ಲಿ ದೈವ ಶಕ್ತಿ ಇರುತ್ತದೆ. ಆದ್ದರಿಂದ ಈ ಕಾರ್ತಿಕ ಅಮಾವಾಸ್ಯೆಯಂದು ಮನೆಯ ಮುಂದೆ ಸ್ವಸ್ತಿಕ್ ಚಿಹ್ನೆಯನ್ನು ಹಾಕೊಂಡ್ರೆ ನಿಮ್ಮ ಮನೆಯಲ್ಲಿರುವ ಎಲ್ಲ ಅಷ್ಟ ದರಿದ್ರಗಳು ನಿವಾರಣೆಯಾಗ್ತವೆ. ಬೆಳಿಗ್ಗೆ ಬ್ರಹ್ಮ ಮುಹೂರ್ತದಲ್ಲಿಯೇ ಮನೆಯಲ್ಲಿ ದೀಪಾರಾಧನೆ ಮಾಡಿಕೊಂಡ್ರೆ ಬಹಳ ಒಳ್ಳೆಯದು. ನಿಮ್ಮ ಪೂಜಾ ಕೋಣೆಯಲ್ಲಿರುವ ಶಿವನ ಪಟದ ಎದುರು ಎರಡು ತುಪ್ಪದ ದೀಪಗಳನ್ನು ಹಚ್ಚಿ ಶಿವನನ್ನು ಪೂಜಿಸಿ. ಶಿವನಿಗೆ ಇಷ್ಟವಾದ ಬಿಲ್ವಪತ್ರೆಗಳು, ಸಣ್ಣ ಜಾಜಿ ಹೂಗಳು, ನೀಲಿ ಬಣ್ಣದ ಶಂಖ ಪುಷ್ಪಗಳು, ಇಂತಹ ಪುಷ್ಪಗಳಿಂದ ಶಿವನನ್ನು ಪೂಜಿಸಿದ್ರೆ ಆ ಶಿವನು ಬಹಳ ಸಂತೋಷ ಪಡ್ತಾನೆ. ಶಿವ ಪೂಜೆಯಲ್ಲಿ ಕಡ್ಡಾಯವಾಗಿ ನೀರಿನ ಕಳಶ ಇರಬೇಕು. ನೀರಿನ ಕಳಶದಲ್ಲಿ ತ್ರಿಮೂರ್ತಿಗಳು ನೆಲೆಸಿರ್ತಾರೆ. ಆದ್ದರಿಂದ ಶಿವನನ್ನು ಯಾವಾಗ ಪೂಜಿಸಿದ್ರೂ ಸಹ ಪೂಜಾ ಕೋಣೆಯಲ್ಲಿ ಒಂದು ಸಣ್ಣ ನೀರಿನ ಕಳಶವನ್ನು ಇಟ್ಕೊಂಡು ಶಿವನಿಗೆ ಪೂಜೆ ಮಾಡಿ. ಇನ್ನು ಶಿವನಿಗೆ ನೈವೇದ್ಯವಾಗಿ ಯಾವುದಾದರೂ ಸಿಹಿ ಪದಾರ್ಥವನ್ನು ನಿವೇದಿಸಿ. ಬೆಲ್ಲದ ತುಂಡನ್ನು ನಿವೇದಿಸಿದರೆ ಬಹಳ ಒಳ್ಳೆಯದು. ಕಾರ್ತಿಕ ಮಾಸ ಎಂದರೆ ಕೆಲವು ವಿಶೇಷವಾದ ದೀಪಗಳನ್ನು ಹಚ್ಚಬೇಕು. ತೆಂಗಿನಕಾಯಿ ದೀಪ, ನೆಲ್ಲಿಕಾಯಿ ದೀಪ, ಹಿಟ್ಟಿನ ದೀಪಗಳು, ಆಕಾಶ ದೀಪ, 365 ಬತ್ತಿಯ ದೀಪ, ಇಂತಹ ದೀಪಗಳನ್ನು ಹಚ್ಚೋದ್ರಿಂದ ಆ ಶಿವನ ಆಶೀರ್ವಾದ ಸಂಪೂರ್ಣವಾಗಿ ಸಿಗುತ್ತದೆ. ಆದ್ದರಿಂದ ಈ ಕಾರ್ತಿಕ ಮಾಸದ ಕೊನೆಯ ದಿನದಂದು ಇವುಗಳಲ್ಲಿ ಯಾವುದಾದರೂ ಒಂದು ದೀಪವನ್ನು ಹಚ್ಚಿ ಆ ಶಿವನನ್ನು ಪೂಜಿಸಿ. ಇನ್ನು ಆ ದಿನ ಜಪಿಸುವ ಶಿವ ಮಂತ್ರಗಳಿಗೆ ಬಹಳ ಪುಣ್ಯಫಲ ಸಿಗುತ್ತದೆ. ಆ ದಿನ ಶಿವ ಪಂಚಾಕ್ಷರಿ ಮಂತ್ರವನ್ನು ಜಪಿಸಿದ್ರೆ ಎಂತಹ ಕಷ್ಟವಾದರೂ ತಕ್ಷಣ ನಿವಾರಣೆಯಾಗುತ್ತದೆ. ಆದ್ದರಿಂದ ಈ ಕಾರ್ತಿಕ ಅಮಾವಾಸ್ಯೆಯಂದು ಓಂ ನಮಃ ಶಿವಾಯ ಎಂಬ ಮಂತ್ರವನ್ನು 108 ಬಾರಿ ಜಪಿಸಿ ಆ ಶಿವನ ಅನುಗ್ರಹ ತಕ್ಷಣ ಸಿಗುತ್ತದೆ. ಈ ಕಾರ್ತಿಕ ಮಾಸದಲ್ಲಿ ಶಿವನಿಗೆ ಎಷ್ಟು ಪೂಜೆಗಳನ್ನು ಮಾಡಿದರೂ ಸಹ ಶಿವನಿಗೆ ಅಭಿಷೇಕ ಮಾಡದಿದ್ರೆ ನಿಮ್ಮ ಪೂಜೆಗಳು ಅಪೂರ್ಣವಾಗಿಯೇ ಉಳಿಯುತ್ತವೆ. ಮುಖ್ಯವಾಗಿ ಈ ಕಾರ್ತಿಕ ಅಮಾವಾಸ್ಯೆಯಂದು ಮಾಡುವ ಅಭಿಷೇಕಗಳಿಗೆ ಇನ್ನು ದ್ವಿಗುಣ ಪುಣ್ಯಫಲ ಸಿಗುತ್ತದೆ. ಒಂದು ಚೆಂಬು ನೀರಿನಿಂದ ಶಿವಲಿಂಗಕ್ಕೆ ಅಭಿಷೇಕ ಮಾಡಿದರೂ ಸಹ ಕೆಲವು ಸಾವಿರ ದೋಷಗಳು ನಿವಾರಣೆಯಾಗ್ತವೆ. ಆದರೆ ಶಿವ ದೇವಾಲಯದಲ್ಲಿ ಭಕ್ತರ ದಟ್ಟಣೆಯಿಂದಾಗಿ ಶಿವನಿಗೆ ಅಭಿಷೇಕ ಮಾಡಲು ಸಾಧ್ಯವಾಗದಿದ್ದರೆ ಶುದ್ಧವಾದ ಜೇಡಿ ಮಣ್ಣಿನಿಂದ ಒಂದು ಸಣ್ಣ ಶಿವಲಿಂಗವನ್ನು ತಯಾರಿಸಿಕೊಂಡು ಆ ಶಿವಲಿಂಗವನ್ನು ನಿಮ್ಮ ಪೂಜಾ ಕೋಣೆಯಲ್ಲಿ ಪ್ರತಿಷ್ಠಾಪಿಸಿ ಚೆನ್ನಾಗಿ ಅಭಿಷೇಕ ಮಾಡಿಕೊಳ್ಳಿ. ಈ ಕಾರ್ತಿಕ ಅಮಾವಾಸ್ಯೆಯಂದು ಸಂಜೆ ನಿಮ್ಮ ಹತ್ತಿರದ ಶಿವ ದೇವಾಲಯಕ್ಕೆ ಹೋಗಿ ಶಿವ ದೇವಾಲಯದಲ್ಲಿ ದೀಪಗಳನ್ನು ಹಚ್ಚಿ 365 ಬತ್ತಿಯ ದೀಪವನ್ನು ಹಚ್ಚಿದರೆ ಇನ್ನೂ ಒಳ್ಳೆಯದು. ಹಾಗೆಯೇ ಆರ್ಥಿಕ ಸಮಸ್ಯೆಗಳಿಂದ ಬಳಲುತ್ತಿರುವವರು ನೆಲ್ಲಿಕಾಯಿ ದೀಪವನ್ನು ಹಚ್ಚಿ. ನೆಲ್ಲಿಕಾಯಿ ಸಾಕ್ಷಾತ್ ಲಕ್ಷ್ಮಿ ಸ್ವರೂಪವಾಗಿರೋದ್ರಿಂದ ನೆಲ್ಲಿಕಾಯಿ ದೀಪವನ್ನು ಬೆಳಗಿಸೋದ್ರಿಂದ ನಿಮ್ಮ ಮನೆಯ ಆರ್ಥಿಕ ಸ್ಥಿತಿ ಸುಧಾರಿಸುತ್ತದೆ. ಹಾಗೆಯೇ ನೆಲ್ಲಿಕಾಯಿ ಮರಕ್ಕೆ ಪ್ರದಕ್ಷಿಣೆ ಮಾಡೋದ್ರಿಂದ ಸಾಲದ ಬಾಧೆಗಳು ತಕ್ಷಣವೇ ನಿವಾರಣೆಯಾಗ್ತವೆ. ಇನ್ನು ನಮ್ಮಲ್ಲಿ ಅನೇಕರು ವಿವಿಧ ರೀತಿಯ ಸಮಸ್ಯೆಗಳಿಂದ ಬಳಲ್ತಾ ಇದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಪ್ರತಿಯೊಬ್ಬರು ನರದೃಷ್ಟಿ ಸಮಸ್ಯೆಗಳಿಂದ ಬಳಲ್ತಾ ಇದ್ದಾರೆ. ನಮ್ಮ ಮನೆಗೆ ನರದೃಷ್ಟಿ ತಗುಲಿದರೆ ಕುಟುಂಬದ ಎಲ್ಲರಿಗೂ ಸಮಸ್ಯೆಗಳು ಉಂಟಾಗ್ತವೆ.
ಅಂತಹವರು ಈ ಕಾರ್ತಿಕ ಅಮಾವಾಸ್ಯೆಯಂದು ತಪ್ಪದೇ ಮನೆಯ ಮುಂದೆ ಕುಂಬಳಕಾಯಿಯನ್ನು ಕಟ್ಕೊಳ್ಳಿ. ಅಮಾವಾಸ್ಯೆಯ ದಿನದಂದು ಮನೆಯ ಮುಂದೆ ಕುಂಬಳಕಾಯಿ ಕಟ್ಟಿದರೆ ತುಂಬ ಒಳ್ಳೆಯದು. ಮುಖ್ಯವಾಗಿ ಈ ಕಾರ್ತಿಕ ಅಮಾವಾಸ್ಯೆಯಂದು ಮನೆಗೆ ಬೂದು ಕುಂಬಳಕಾಯಿ ಕಟ್ಟಿದರೆ ಅನೇಕ ಶುಭ ಫಲಗಳು ದೊರೆಯುತ್ತವೆ. ಮನೆಯ ಮುಂದೆ ಕುಂಬಳಕಾಯಿ ಕಟ್ಟಲು ಸಾಧ್ಯವಾಗದವರು ಆಲೋವೆರಾ ಗಿಡವನ್ನು ಕಟ್ಕೊಳ್ಳಿ ಅಥವಾ ಪೂಜಿಸಿದ ನಿಂಬೆಹಣ್ಣುಗಳನ್ನು ಕಟ್ಕೊಳ್ಳಿ. ಈ ಅಮಾವಾಸ್ಯೆಯ ದಿನದಂದು ಕುಂಬಳಕಾಯಿ ಕಟ್ಟುವವರು ಮುಂಜಾನೆಯೇ ಕಟ್ಟಬೇಕು. ಮೊದಲು ಕುಂಬಳಕಾಯಿಗೆ ಅರಿಶಿನ ಹಚ್ಚಿ ಕುಂಕುಮ ಇಟ್ಟು ಮನೆಯ ಬಾಗಿಲಿಗೆ ಕಟ್ಕೊಳ್ಳಿ. ಬಾಗಿಲಿಗೆ ಕುಂಬಳಕಾಯಿ ಕಟ್ಟಿದ ನಂತರ ಖಂಡಿತ ಸಾಂಬ್ರಾಣಿ ಹೊಗೆ ಹಾಕಬೇಕು. ಹಾಗೆಯೇ ಈ ಅಮಾವಾಸ್ಯೆಯ ದಿನದಂದು ತಪ್ಪದೆ ನಿಮ್ಮ ಮನೆಗೆ ಕಲ್ಲುಪ್ಪಿನಿಂದ ದೃಷ್ಟಿ ತೆಗೆಯಿರಿ. ಇನ್ನು ನಿಮ್ಮ ಮನೆಯಲ್ಲಿರುವ ನಕಾರಾತ್ಮಕ ಶಕ್ತಿ ಸಂಪೂರ್ಣವಾಗಿ ನಿವಾರಣೆಯಾಗುತ್ತದೆ. ನಿಮ್ಮ ಮನೆಗೆ ಒಳ್ಳೆಯ ದಿನಗಳು ಪ್ರಾರಂಭವಾಗ್ತವೆ. ಹಾಗೆಯೇ ನಿಮ್ಮ ಮನೆಯಲ್ಲಿರುವ ಚಿಕ್ಕ ಮಕ್ಕಳಿಗೂ ತಪ್ಪದೆ ಉಪ್ಪಿನಿಂದ ದೃಷ್ಟಿ ತೆಗೆಯಿರಿ. ಅನಾರೋಗ್ಯ ಸಮಸ್ಯೆಗಳಿಂದ ಬಳಲುತ್ತಿರುವವರು ಕೂಡ ಈ ಅಮಾವಾಸ್ಯೆಯ ದಿನದಂದು ದೃಷ್ಟಿ ತೆಗೆಯಿರಿ. ಹಾಗೆಯೇ ಈ ಕೊನೆಯ ದಿನದಂದು ದೇವಸ್ಥಾನದಲ್ಲಿರುವ ಧ್ವಜಸ್ತಂಭದ ಬಳಿ ಆಕಾಶ ದೀಪವನ್ನು ಬೆಳಗಿಸಿದರೆ ತುಂಬ ಒಳ್ಳೆಯದು. ಅಥವಾ ಕೇಸರಿ ಧ್ವಜವನ್ನು ಸಮರ್ಪಿಸೋದ್ರಿಂದ ತಿಳಿದೋ ತಿಳಿದೆಯೋ ಮಾಡಿದ ಪಾಪಗಳೆಲ್ಲ ನಿವಾರಣೆಯಾಗ್ತವೆ. ಇನ್ನು ಈ ದಿನ ಮಾಡುವ ದಾನ ಧರ್ಮಗಳಿಗೆ ದುಪ್ಪಟ್ಟು ಪುಣ್ಯಫಲ ದೊರೆಯುತ್ತದೆ. ಬ್ರಾಹ್ಮಣರಿಗೆ ಸ್ವಯಂ ಪಾಕ ದಾನವಾಗಿ ನೀಡಿ ಅಥವಾ ತಿಲದಾನ ನೀಡಿ. ನಮ್ಮ ಪುರಾಣಗಳ ಪ್ರಕಾರ ಈ ಕಾರ್ತಿಕ ಮಾಸದಲ್ಲಿ ಪ್ರತಿಯೊಬ್ಬರೂ ತಪ್ಪದೇ ತಿಲದಾನ ಮಾಡಬೇಕು ಎಂಬ ನಿಯಮವಿದೆ. ತಿಲದಾನ ಎಂದರೆ ಎಳ್ಳನ್ನು ದಾನ ಮಾಡಬೇಕು. ಕಾರ್ತಿಕ ಮಾಸದಲ್ಲಿ ಎಳ್ಳು ದಾನ ಮಾಡಿದರೆ ನಿಮ್ಮ ಮನೆಯ ಸಂಪತ್ತು ಚೆನ್ನಾಗಿ ಹೆಚ್ಚುತ್ತದೆ ಎಂದು ನಮ್ಮ ವೇದ ಪಂಡಿತರು ಸೂಚಿಸ್ತಾರೆ. ಅದೇ ರೀತಿ ಈ ಕಾರ್ತಿಕ ಅಮಾವಾಸ್ಯೆಯಂದು ಸ್ತ್ರೀಯರು ತಪ್ಪದೇ ಉಪವಾಸ ಇರಬೇಕು. ಬೆಳಗ್ಗೆ ಎಲ್ಲ ಉಪವಾಸ ಇದ್ದು ಸಂಜೆ ಶಿವನ ದೇವಸ್ಥಾನದಲ್ಲಿ ದೀಪಗಳನ್ನು ಬೆಳಗಿಸಿ ನಕ್ಷತ್ರವನ್ನು ದರ್ಶಿಸಿ ನಿಮ್ಮ ಉಪವಾಸವನ್ನು ಮುಗಿಸಿ ಊಟ ಮಾಡಬಹುದು. ನವೆಂಬರ್ 21ರಂದು ಶುಕ್ರವಾರದಂದು ಪೋಲಿ ಪಾಡ್ಯಮಿ ಬಂದಿದೆ. ಕಾರ್ತಿಕ ಮಾಸದಲ್ಲಿ 30 ದಿನಗಳು ಇರ್ತವೆ. ಆದ್ದರಿಂದ ಈ ಪೋಲಿ ಪಾಡ್ಯಮಿಯಂದು 30 ಬತ್ತಿಯ ದೀಪವನ್ನು ಬೆಳಗಿಸಿ ನದಿಗಳಲ್ಲಿ ಬಿಡಬೇಕು. ಈ ದಿನ 30 ಬತ್ತಿಗಳಿಂದ ದೀಪಾರಾಧನೆ ಮಾಡಿದರೆ ಕಾರ್ತಿಕ ಮಾಸದ ಒಂದು ತಿಂಗಳು ದೀಪಾರಾಧನೆ ಮಾಡಿದಷ್ಟು ಫಲ ದೊರೆಯುತ್ತದೆ. ಆದ್ದರಿಂದ 30 ಬತ್ತಿಗಳನ್ನು ಗೊಂಚಲಾಗಿ ಕಟ್ಟಿ ಆ ಬತ್ತಿಗಳನ್ನು ಹಸುವಿನ ತುಪ್ಪದಲ್ಲಿ ನೆನೆಸಿ ಬಾಳೆ ಎಲೆಯಲ್ಲಿ 30 ಬತ್ತಿಗಳ ದೀಪವನ್ನು ಬೆಳಗಿಸಿ ನದಿಗಳಲ್ಲಿ ಬಿಡಿ. ಇನ್ನು ಯಾರು ಶನಿ ದೋಷಗಳಿಂದ ಬಳಲ್ತಿದ್ದೀರೋ ಅಂತಹವರು ಈ ಕಾರ್ತಿಕ ಅಮಾವಾಸ್ಯೆಯಂದು ಬೆಳಗ್ಗೆ ತಲೆ ಸ್ನಾನ ಮಾಡಿ ಓಂ ಶನೀಶ್ವರಾಯ ನಮಃ ಎಂಬ ಮಂತ್ರವನ್ನು 108 ಬಾರಿ ಜಪಿಸಿ. ಜಾತಕದಲ್ಲಿರುವ ಶನಿ ದೋಷಗಳೆಲ್ಲ ನಿವಾರಣೆಯಾಗಿ ಧನಪರವಾಗಿ ತುಂಬ ಒಳ್ಳೆಯದಾಗುತ್ತದೆ. ಹಾಗೆಯೇ ರಾಹು ಕೇತು ದೋಷಗಳಿಂದ ಬಳಲುತ್ತಿರುವವರು ಕಪ್ಪು ನಾಯಿಗೆ ಆಹಾರ ಹಾಕಿ. ವಂಶ ಪಾರಂಪರ್ಯ ದೋಷಗಳೆಲ್ಲ ನಿವಾರಣೆಯಾಗ್ತವೆ. ಮುಖ್ಯವಾಗಿ ಈ ಕಾರ್ತಿಕ ಅಮಾವಾಸ್ಯೆಯಂದು ಹಸುವನ್ನು ಪೂಜಿಸಿದರೆ ತುಂಬ ಒಳ್ಳೆಯದು. ಹಸುವಿಗೆ ಹಸಿ ಹುಲ್ಲನ್ನು ಆಹಾರವಾಗಿ ತಿನ್ನಿಸಿ 3 ಪ್ರದಕ್ಷಿಣೆ ಮಾಡಿ. ಎಂತಹ ದೋಷವಾದರೂ ತಕ್ಷಣವೇ ನಿವಾರಣೆಯಾಗುತ್ತದೆ. ಮುಕ್ಕೋಟಿ ದೇವತೆಗಳ ಆಶೀರ್ವಾದ ದೊರೆಯುತ್ತದೆ. ಶಿವನಿಗೆ ಪ್ರಿಯವಾದವುಗಳಲ್ಲಿ ವಿಭೂತಿಯೂ ಒಂದು. ಆದ್ದರಿಂದ ಈ ಕಾರ್ತಿಕ ಅಮಾವಾಸ್ಯೆಯಂದು ಯಾರು ವಿಭೂತಿಯನ್ನು ಧರಿಸ್ತಾರೋ ಅಂತಹವರಿಗೆ ಅಷ್ಟ ದಾರಿದ್ರ್ಯಗಳೆಲ್ಲ ತಕ್ಷಣವೇ ನಿವಾರಣೆಯಾಗಿ ಅಷ್ಟೈಶ್ವರ್ಯಗಳು ದೊರೆಯುತ್ತದೆ. ಆದ್ದರಿಂದ ಈ ಅಪರೂಪದ ಕಾರ್ತಿಕ ಅಮಾವಾಸ್ಯೆಯನ್ನು ಪ್ರತಿಯೊಬ್ಬರೂ ಸದುಪಯೋಗ ಪಡಿಸಿಕೊಂಡು ಶಿವಕೇಶವರ ಅನುಗ್ರಹವನ್ನು ಸುಲಭವಾಗಿ ಪಡೆಯಿರಿ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಫ್ರೆಂಡ್ಸ್, ಯಾರೆಲ್ಲ ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.